ಇಂದಿನಿಂದ ಜಿಬಿಎ ಜಾರಿ ಬೆನ್ನಲ್ಲೇ ಆಸ್ತಿ ಮಾಲೀಕರಿಗೆ ಶಾಕ್ ಎದುರಾಗ್ತಾ ಇದೆ. Bengaluru ಆಸ್ತಿ ಮಾಲೀಕರಿಗೆ BBMP ನೋಟಿಸ್ ಜಾರಿ ಮಾಡಿದೆ. ಏಳುನೂರ ಎಂಬತ್ತಾರು ಕೋಟಿ ರೂಪಾಯಿ ತೆರಿಗೆಯನ್ನು ಉಳಿಸಿಕೊಂಡಿರುವಂಥದ್ದು ಮಾಲೀಕರು. ಸೊ ನೋಟಿಸ್ ನೀಡಿದ್ರೂ ಕೂಡ ಆಸ್ತಿ ತೆರಿಗೆ ಕಟ್ಟದೆ ಕೆಲವರು ಕಳ್ಳಾಟವನ್ನು ಆಡ್ತಿದ್ದಾರೆ. ಸೊ ಬಾಕಿ ಇರುವಂತಹ ಆಸ್ತಿ ತೆರಿಗೆ ಇದೆಯಲ್ಲ, ಅದನ್ನು ಕಟ್ಟಿಲ್ಲ ಅಂತ ಹೇಳಿದ್ರೆ ಮುಟ್ಟುಗೋಲು ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ. ಮುಟ್ಟುಗೋಲು ಹಾಕಿ ಆಸ್ತಿಗಳ ತುರ್ತು ಮಾರಾಟದ ವಾರ್ನ್ ಮಾಡಲಾಗಿದೆ. ಅಂದ್ರೆ ಈಗ ಜಿ ವಿ ಆದ ನಂತರ, ಅಂದ್ರೆ ಗ್ರೇಟರ್ Bengaluru ಆದ ನಂತರ ಅದಕ್ಕೆ ನಿಯಮ ಬೇರೆ ಥರ ಇರುತ್ತೆ. ಸೊ ಹಂಗಾಗಿ ಆ ನಿಯಮ ಬೇರೆ ಥರ ಇರುತ್ತೆ, ಅದರ ತೆರಿಗೆಗಳು ಕೂಡ ಬೇರೆ ಥರ ಇರುತ್ತೆ. ಸೊ ಹಂಗಾಗಿ ಈಗ ಇರುವಂತಹ ಒಂದು ಏನು ಕಳ್ಳಾಟ ಏನು ನಡೆಸ್ತಾ ಇದ್ದಾರಲ್ಲ, ಅಂದರೆ ಆಸ್ತಿ ಮಾಲೀಕರು ಯಾವ ರೀತಿಯಾಗಿ ಕಟ್ಟಬೇಕಾಗಿರುವಂಥ ತೆರಿಗೆಯನ್ನು ಹಾಗೆ ಉಳಿಸಿಕೊಂಡಿದ್ದಾರೆ, ಅವರಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ಆದರೂ ಕೂಡ ನೋಟಿಸ್ಗೆ ಕ್ಯಾರೆ ಅಂತಿಲ್ಲ. ಸೊ ಅವರಿಗೆ ಸಮಸ್ಯೆ ಅಥವಾ ಈ ರೀತಿಯ ಒಂದು ತಮ್ಮ ಆಸ್ತಿಯನ್ನು ಕಳೆದುಕೊಳ್ಳುವಂಥ ಆತಂಕದಲ್ಲಿ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಏಳ್ನೂರ ಎಂಬತ್ತಾರು ಕೋಟಿ ರೂಪಾಯಿ ತೆರಿಗೆ ಕಟ್ಟುವಂಥ ಒಂದು ಅಂಥದ್ದು ಇರುವಂಥದ್ದು, ಅಂದರೆ ಅಷ್ಟೊಂದು ಬಾಕಿಯನ್ನು ಉಳಿಸಿಕೊಂಡಿದ್ದಾರೆ. ಇದೆಲ್ಲ ಸಾಧ್ಯ ಆಗತ್ತಾ ಹೇಗೆ? ಅಂದರೆ ಒಂದು ವೇಳೆ ಅವರು ತೆರಿಗೆ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಕ್ರಮಗಳು ಏನಿರುತ್ತೆ? ಏನಾದರೂ ಡೆಡ್ಲೈನ್ ಕೊಟ್ಟಿದ್ದಾರಾ ಹೇಗೆ?
ಹೇಮಕುಮಾರ್, Bengaluru ಇನಲ್ಲಿ ಲಕ್ಷಾಂತರ ಆಸ್ತಿ ಆಸ್ತಿಗಳಿದಾವೆ. ಅದರಲ್ಲಿ BBMPಗೆ ಅದರದ್ದೇ ಆದಂತಹ ಒಂದು ತೆರಿಗೆಯನ್ನ ಕಟ್ಟಲೇಬೇಕಾದಂತ ಅನಿವಾರ್ಯತೆ ಆಸ್ತಿ ಮಾಲೀಕರು ಕೂಡ ಇದೆ. ಆಸ್ತಿ ತೆರಿಗೆ ಬಹುತೇಕ ಒಂದು ಎಂಬತ್ತು ಪರ್ಸೆಂಟ್ ಆಸ್ತಿ ಮಾಲೀಕರು BBMPಗೆ ಸೂಕ್ತ ಸಮಯದಲ್ಲಿ ತೆರಿಗೆಯನ್ನ ಕಟ್ತಾ ಇದ್ದಾರೆ. ಇನ್ನುಳಿದಂತೆ ಆಸ್ತಿಗಳನ್ನ ಇದ್ಕೊಂಡು ಕೂಡ ತೆರಿಗೆಯನ್ನ ಕಟ್ಟದೆ ಕಳ್ಳಾಟ ನಡೆಸುವಂತಹ ಆ ಎಂಟು ವಲಯದಲ್ಲಿರುವಂತಹ ಆಸ್ತಿ ಮಾಲೀಕರಿಗೆ ಇದೀಗ BBMP ಸದ್ಯಕ್ಕೆ ಇವತ್ತು ಜಿ ಜಿಬಿಐ ಅಧಿಕೃತವಾಗಿ ಜಾರಿ ಆಗ್ತಾ ಇದೆ. ಜಾರಿ ಆಗೋಕ್ಕೂ ಮುನ್ನವೇ BBMP ಅಧಿಕಾರಿಗಳು ಆ ನೋಟಿಸ್ ಅನ್ನ ಎಲೆಕ್ಟ್ರ ಅಂದ್ರೆ ಮನೆಗಳಿಗೆ ನೇರವಾಗಿ ನೋಟಿಸ್ ಅನ್ನ ಕಳಿಸುವಂತ ಕೆಲಸ BBMP ಮಾಡ್ತಾ ಇದೆ. ಒಟ್ಟು ಎಂಟು ವಲಯದಲ್ಲಿ ನೋಡೋದಾದ್ರೆ ಮಹದೇವಪುರ ವಲಯದಲ್ಲಿ ಅರವತ್ತೈದು ಸಾವಿರದ ಜನರಿಂದ ಒಂದು ಪಾಯಿಂಟ್ ತೊಂಬತ್ತೇಳು ಕೋಟಿ ತೆರಿಗೆ ಬರ್ಬೇಕಾಗಿದೆ. ಸೌತ್ ಇಂದಲೂ ಕೂಡ ಇಪ್ಪತ್ತೈದು ಸಾವಿರ ಜನ ಇದ್ದಾರೆ, ಈಸ್ಟ್ ಇಂದ ಮೂವತ್ತೇಳು ಸಾವಿರ ಜನ ಇದ್ದಾರೆ. ಬೊಮ್ಮನಹಳ್ಳಿ, ಯಲಹಂಕ ವೆಸ್ಟ್, ರಾಜರಾಜೇಶ್ವರಿ ನಗರ, ದಾಸರಹಳ್ಳಿ ಒಟ್ಟು ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೆರಡು ಆಸ್ತಿ ಮಾಲೀಕರಿಂದ ಬರೋಬ್ಬರಿ ಏಳ್ನೂರ ಎಂಬತ್ತಾರು ಕೋಟಿ ಎಂಬತ್ತಾರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತೊಂದು ರೂಪಾಯಿ ಹದಿನೇಳು ಪೈಸೆ ಪೈಸೆ ಲೆಕ್ಕಾಚಾರದಲ್ಲೂ ಕೂಡ ತೆರಿಗೆಯನ್ನು ಕಟ್ಟಲೇಬೇಕಾದಂತಹ ಅನಿವಾರ್ಯತೆ ಬಿ BBMP ಆಸ್ತಿ ಮಾಲೀಕರಿಗೆ ಇದೆ. ಅಂದ್ರೆ ವಲಯದಲ್ಲಿ ಎಷ್ಟು ಜನ ಇರ್ತಾರೋ ಬಾಕಿ ಇರುವಂತಹ ಆಸ್ತಿ ಮಾಲೀಕರು ಕಟ್ಟಬೇಕಾದಂತಹ ಅಮೌಂಟ್ ಅನ್ನ ಕಟ್ಟಲೇಬೇಕಾದಂತಹ ಅನಿವಾರ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕೆ ನಿನ್ನೆ ನೋಟಿಸ್ ಅನ್ನ ಜಾರಿ ಮಾಡುವಂತ ಕೆಲಸ ಮಾಡಲಾಗಿದೆ. ಒಂದು ವೇಳೆ ನಿಗದಿತ ಸಮಯದಲ್ಲಿ ಹೆಚ್ಚು ಕಡಿಮೆ ಒಂದು ತಿಂಗಳ ಕಾಲಾವಕಾಶ ಕೊಡುವಂತ ಕೆಲಸ ಸದ್ಯಕ್ಕೆ ಇಷ್ಟು ಆಸ್ತಿ ಮಾಲೀಕರಿಗೆ ಕೊಡುವಂತ ಕೆಲಸ ಆಗಿದೆ. ಒಂದು ವೇಳೆ ನಿಗದಿತ ಸಮಯದ ಒಳಗಾಗಿ ಬಾಕಿ ಇರುವಂತಹ ಆಸ್ತಿ ತೆರಿಗೆಯನ್ನ ಕಟ್ಟದೇ ಇದ್ದ ಪಕ್ಷದಲ್ಲಿ BBMPಯೇ ಸ್ವತಃ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳುತ್ತೆ. ಮುಟ್ಟುಗೋಲು ಹಾಕಿಕೊಂಡಾದ ಬಳಿಕ ಆಸ್ತಿ ಮಾಲೀಕರ ಎದುರೇ ಆಸ್ತಿಯನ್ನ ಮಾರಾಟ ಮಾಡುವಂತ ಕೆಲಸ ಮಾಡ್ತಾರೆ ಹರಾಜು ಮೂಲಕವಾಗಿ. ಹರಾಜು ಮಾಡಿದಾದ ಬಳಿಕ ಅದರಿಂದ ಬರುವಂತ ಮೊತ್ತ ಏನಿದೆಯೋ ಆ ಮೊತ್ತವನ್ನ ಆಸ್ತಿ ತೆರಿಗೆ ಬಾಕಿಯನ್ನು ಉಳಿಸ್ಕೊಂಡಿರ್ತಾರೋ ಆ ಬಾಕಿಯನ್ನ ವಸೂಲು ಹಾಕೊಂಡು ಇನ್ನುಳಿದಂತಹ ಮೊತ್ತವನ್ನ ಅವರ ಆಸ್ತಿ ಮಾಲೀಕರಿಗೆ ಕೊಡುವಂತ ಎಚ್ಚರಿಕೆಯನ್ನು ಸದ್ಯಕ್ಕಂತೂ ಕೊಡಲಾಗಿದೆ. ಈ ಮೂಲಕವಾಗಿ BBMP ವಲಯವಾರು ಲೆಕ್ಕಾಚಾರದಲ್ಲಿ ಇಷ್ಟು ಜನರು ಏನಿದಾರೋ, ಎರಡು ಲಕ್ಷಕ್ಕೂ ಎಷ್ಟು ಜನ ಹೆಚ್ಚು ಜನ ಏನ್ ಬಾಕಿ ಉಳಿಸ್ಕೊಂಡಿದಾರೋ ಅಷ್ಟು ಜನ ಈ ತೆರಿಗೆ ಅಮೌಂಟ್ ಅನ್ನ ಕಟ್ಟದೇ ಇದ್ದ ಪಕ್ಷದಲ್ಲಿ ನಿಮ್ಮ ಆಸ್ತಿಗಳನ್ನ ಉಳಿಸ್ಕೊಳ್ಳಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಎನ್ನುವಂತ ಎಚ್ಚರಿಕೆಯನ್ನ ಸದ್ಯಕ್ಕೆ ವಿಶೇಷ ಆಯುಕ್ತ, ಆ, ಕಂದಾಯ ಇಲಾಖೆ ವಿಶೇಷ ಆಯುಕ್ತರುವಂತ ಆಯುಕ್ತರಾಗಿರುವಂತ ಆ ಮೌದ್ಗಿಲ್ ಅವರು ಈ ಆದೇಶವನ್ನು ಹೊರಡಿಸಿದ್ದು, ಅಷ್ಟರೊಳಗಾಗಿ ತೆರಿಗೆಯನ್ನ ಕಟ್ಟಲೇಬೇಕಾಗತ್ತೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಯಾರು ಈ ಬಾಕಿ ಉಳಿಸ್ಕೊಂಡಿದ್ದಾರೋ, ಕಳ್ಳಾಟವನ್ನ ಆಡಿಸ್ತಾ ಇದ್ದಾರೋ ಅವ್ರ ಆಸ್ತಿಯನ್ನ ಕಳ್ಕೊಂಡ್ಬೇಕಾದಂತಹ ಒಂದು ಎಚ್ಚರಿಕೆಯು ಕೂಡ ಸದ್ಯಕ್ಕಂತೂ ರವಾನಿಸುವ ಕೆಲಸ BBMP ಮಾಡಿದೆ. Hemakumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.